ಏ.
ಏನ್ ಏ? ಏನ್ ಏ?
ಏ ಅಲ್ಲ, ಏನು ಮಾಡಿದೇನೆ?
ಏನ್ ಮಾಡಿದ ಹಂಗಾರ ಕೇಳ. ಏ ಅಂತಂದ್ರ ನಾ ಏನಂತ ಹೇಳಿ ನಿನಗ?
ಏನಂತ ಹೇಳಿ ಅಂದ್ರೆ ಏನು? ನೀ ಒಳ್ಳೆ ಚಲೋ ಕಂಡ್ರಲ್ಲ, ನೀನ ಇದನ್ನ ತೊಗೊಂಬ ಅಂತ ಹೇಳಿದ್ಲ ನನಗೆ.
ನೀರ.
ಏ ನೀರು, ಅಲ್ಲಿ ನೀರು ತಂದಿಟ್ಟ ನೋಡಿದ್ಲೆ.
ಮಾರಯ್ಯ, ನಾ ಒಂದ್ ಬಕೆಟ್ ಹೇಳ ತರ್ದದ್ರ ಒಂದ್ ಮೂರ್ನಾಲ್ಕು ಬಕೆಟ್ ತಗೊಂಬ. ಒಂದ್ ಬಕೆಟ್ ಅದಕ್ ಬಾ ಹತ್ತು ಅವ್ವ.
ನೀ ಮನ್ಯಾಗ ಏನು ಮಾಡ್ತಿ?
ಕೆಲಸ ಇರ್ತಾವ ನನ್ನ 12. ಏನ್ ಮಾಡ್ತಿ ಅಂತಂದ್ರ?
ನಾನು 108 ಇರ್ತಾವ ಕೆಲಸ.
ಇರುವಲ್ಲ ಯಾಕೆ ತಂದಿಟ್ಟು ಹೋಗ್ಲ ಒಂದ್ ಕೊಡ.
ಇವ್ ನಾವು ನೀ ಮನುಷ್ಯ ಇದ್ದ ದನ ಇದೆಯೋ?
ಹಾ, ಮಾಡ್ಕೊತೀನಿ ತಿಳಿಲಿಲ್ಲ ಮನುಷ್ಯ ಅದನ್ನ ದಡ ಅನ್ನೋದ.
ಹೋಗು ಅವನು ಅವನು ನೋಡಲ್ಲಿ ಮತ್ತೆ ಹತ್ತೈತಿ ನೋಡು ಬೆಂಕಿ. ಆ ಹತ್ಲೆ ಅವ್ನು ಅವನು ಇನ್ನಟ್ ಹತ್ಲೆ ಇದ್ರ ಹೋಗ ನಾವು ಇನ್ನೊಂದು ಏಟು ಕಡ್ಡಿ ಕೊರದು ಹೋಗುದು ಅಳಗಾಲ ಹಾಗೆ ಹೊಕ್ಕಾರ ಇಬ್ಬರು.
ಮತ್ ನಾವ್ ಎದಕ್ ಹುಟ್ಟಿದೀವಿ?
ಹಂಗ
ಮತ್ತೊಬ್ರನ್ನ ಅಳಗಾಲ ಮಾಡಾಕನ.
ಮನುಷ್ಯರಂಗೆ ಕಾನು ದನ ಇದೀನಿ.
ಇರ್ತಿದ್ದಾರ ನಿನಗ.
ಏನಿರ್ತಿದ್ದಾರ? What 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 ಪ್ರೀತಿ ಅಂದ್ರೆ ಒಂದು ಸ್ವಲ್ಪ ಗೊತ್ತೈತಿಲ್ಲ. ಇಟ್ಟರ ಒಂದು ಒಂದು ಇಟ್ಟರ ಪ್ರೀತಿಲಿ ಮಾತಾಡ್ತ ಬಾ.
ಇಲ್ಲಿ ಬರ್ರಿ. ಏನ್ರಿ, ಒಂದ್ ನಾಲ್ಕು ಕೊಡ ಹೆಚ್ಚಿಗೆ ನೀರು ತಂದು ಕೊಟ್ಟು ಹೋಗಿದ್ರಿ ನಿಮ್ಗೆ ದಾಡಕ್ಕಿತ್ತನೆ? ಮನ್ಯಾಗ ನಾ ಇರ್ತೀನಿ, ಚಂಚನ ಖಾಲಿ ಇರುದಿಲ್ಲ. ಹೋಗ್ರಿ, ಒಂದ್ ನಾಲ್ಕು ಕೊಡ ತಗೊಂಬರ್ರಿ ಸಾಕ.
ಇದು ಪ್ರೀತಿ ಅಲ್ಲಿದ ತಿಂಡಿ.
ನೀ ತಿಂಡಿಲೇ ಮಾತಾಡ್ರೊಟ್ಟ, ಪ್ರೀತಿಲೇ ಮಾತಾಡ್ರೊಟ್ಟ, ಎಡ್ಡು ಬಂದ ಅನ್ಕೊಳವ್ ನೀ.
ಇರಾವ್ರಿ ಇಬ್ರದು ಒಂದು ಹುಟ್ಟು ಹುಳ ಸುದಿಕ್ಕಿಲ್ಲ ನಾ ನಿನ್ನ ಹೊಟ್ಯಾಗ. ಹಂಗಾರೆ ಇಬ್ಬರು ಚೆನ್ನಾಗಿ ಇರ್ಲಿಕ್ಕೆ ಮನೆಗೆ ಅಶಾಂತಿ ಆಗಿ ಬಿಡ್ತೈತೆ.
ಅದನ್ನ ನೀ ತಿಳ್ಕೊ, ನೀ ತಿಳ್ಕೊ, ನೀ ತಿಳ್ಕೊ.
ಬಾ ಒಳಗೆ ಹೋಗೋಣ.
ಏತಿ ಸುಖ ಒಳಗ ಈಗ ಯಾಕ?
ಈಗ ಯಾಕ ಹರಿಯೋತ್ ನಾಷ್ಟ ಮಾಡಿಲ್ಲ, ನಾಷ್ಟ ಹಾಕ. ಅಯ್ಯೋ ಯಪ್ಪ, ಅದಕ್ಕೆಲ್ಲ ರಾತ್ರಿ ಹಗಲಿ ಇರ್ತಾವ ನಡಿ.
ನಾ ಬ್ಯಾರೆ ತಿಳ್ಕೊನಿ.
ಅಯ್ಯೋ ಯವ್ವ, ನಾ ಇನ್ಹ್ಯಾಂಗ ಮಾಡ್ಲೆ?
ಗಪ್ಪ ಗಪ್ಪ ಅವನು ಅವನು ಏನ ಅವ ಎಲ್ಲಾರ ಹೋಗ್ಲಿ ಏನ ಇಬ್ಬರು ಕೂಡಿ ಅವನ ಹೆಂಡತಿ ತೆಕ್ ಹೋಗಿ ಇನ್ನಟ್ ಎಲ್ಲ ಬತ್ತಿ ಇಟ್ಟು ಕಡ್ಡಿ ಕೊರದು ಹೋಗೋದು ಬರ್ಲು ಸಾಲ್ಜಿ ಕಲೋಡ್ದ ಇಬ್ಬರಿಗೂ ಹತ್ತಬೇಕು ನೋಡು ಬೆಂಕಿ. ಹಾಂ ಅಟ್ಟ ಮಾಡು ಇಲ್ಲ ನಡೀನು ಹೋಗುನು.
ಆಯ್ತು ತಗೋರಿ, ಜಲ್ದಿ ಹೋಗಿ ಬರ್ರಿ. ಟೈಮ್ ಪಾಸ್ ಮಾಡ್ಕೋತ ಅಡ್ಯಾಡಕ್ ಹೋಗ್ಬೇಡ್ರ, ನಾ ಕಾಯ್ತತನ್ ಜಲ್ದಿ ಬರ್ರಿ.
ಮಂದಿ ಏನು ಅನ್ಬೇಕು ಗೊತ್ತೈತೇನ? ಎರಡು ಜಗಳ ಆಡ್ತಾವೆ ಅನ್ಬೇಕು.
ಏನನು ಅವ್ರು ಅನ್ಕೊಳತ್ತ ಇರ್ಲಿ.
ಆದ್ರೆ ಒಳಗಿಲ್ಲೊಳ್ಳೆ ಅವ್ರ 10 ಪಟ್ಟು ಪ್ರೀತಿ ಮಾಡ್ಬೇಕು ನಾವು. ಅದೇ ಜೀವನ.
ಅವ್ರು ಹಂಗ ಉರ್ಕೊಂತ ಇರ್ಲಿ, ನಾವ್ ಹಂಗ ಪ್ರೀತಿ ಮಾಡ್ಕೊಂತೀರಿ.
ಹಾಂ ಹ್ಞೂ ನಾನು ಊರಾಗ ಬರ್ತೇನೆ.
ಹಾಂ,
ಹಾಂ ಹೋಗಿ ಬರ್ತಾನೆ. ನೀ ಆರಾಮ್ ಮನ್ಯಾಗ ಊಟ ಗೀಟ ಮಾಡಿ ಒಂದು ಸ್ವಲ್ಪ ಆರಾಮ್ ಮಾಡ. ಈಗೆಲ್ಲ ಕೆಲಸ ಆಗಲ್ಲ ನೀನು.
ಎಲ್ಲ ಕೆಲ್ಸ ಆಗೈತಿ.
ನೀ ನಾಲ್ಕು ಬಕೆಟ್
ನೀವೆಲ್ಲಿ ಕೆಲಸ ಮಾಡಕ್ ಬಿಡ್ತೀರಿ? ನಾಲ್ಕೈದು ಬಕೆಟ್ ತೊಗೊಂಬಂದ ಲಾಸ್ಟ್ನೇ ಬಕೆಟಕ್ಕೆ ಆ ಥರ ಅಂದ್ರಿ, ನಂಗೇನು ಗೊತ್ತಿಲ್ಲ ಅಂದಿ. ಒಂದೇ ಬಕೆಟ್ ತಂದಾರ ಅನ್ಬೇಕು ನೋಡಿ ಮಂದಿ ನೋಡಿದಾರ.
ಚೀ ಕಳ್ಳಿ ಬರ್ಲೇ.
ಬಾಯ್. ಅಯ್ಯೋ ಹೋಗ್ರಿ ಇನ್ನ.
ಯಾಕೋ ನೀನು ನೋಡ್ರಿ ಒಂದು ನಮೂನೆ ಆಕೈತಾಳೆ.
ಅಯ್ಯೋ ಹೋಗ್ರಿ ಹೋಗ್ರಿ, ಹೋಗಿ ಜಲ್ದಿ ಬರೋರಿ.
ಹೋಗ್ಲಿ ಬೇಡ, ಹೋಗ್ಲಿ.
ರೀ ಜಲ್ದಿ ಬರ್ರಿ, ಸಂಜಿಕ ಜಲ್ದಿ ಬರ್ರಿ, ಕಾಯ್ತಿರ್ತೇನೆ.
ಜಲ್ದಿ ಬರಾಕೇನ ಹಿಂಗೆ ಹೋದ್ನಿ ಹಿಂಗೆ ಬನ್ನಿ, ಒಟ್ಟು ರೆಡಿ ಇರ್ನಿ.
ರೀ ರೀ ಹೋದ್ರಿ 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 ಹೋಗುಣ್ರಿ.
ವಾದ ಆದ ನಡೀನ್ ಹೋಗುನು ಹೋಗುನು, ಆಕಿಗೆ ಬತ್ತಿ ಇಡುನು ನಡಿ.
ಹೋದ್ರಿ
ಹೋದವ ಇನ್ನು ಬರುದಿಲ್ಲ, 2 ತಾಸು ಬರುದಿಲ್ಲ ಅವ.
ಹೋದ್ರಿ ಹೋದ್ರಿ, ನಡ್ರಿ ನಡ್ರಿ ನಡ್ರಿ.
ಬಾಬಾ ಹೋಗುನು. ವೈನಿ
ಸ್ವಾತಿ
ವೈನಿ
ಸ್ವಾತಿ ಸ್ವಾತಿ,
ವೈನಿ ರೀ,
ಬರ್ರಿ ಅಣ್ಣ, ಬಾರಚ್ಚು.
ಆರಾಮ್ರಿ ವೈನಿ?
ಏನ್ ದೊಡ್ಡ ದೂರ ದೂರ ಇದ್ದಂಗ ಆರಾಮ್ರಿ ಅವ, ಇನ್ನೇನ್ ಹತ್ತಿರಲ್ಲ, ಇಲ್ಲೇ ಐತಿ ಬಾಜು ಮನಿ.
ನಾವು ಅಲ್ಲಿ ನೀ ಇಲ್ಲಿ ಅಂದ್ರೆ ಕೇಳ್ಬೇಕಲ್ಲ.
ಹೌದ್ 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 ಹೌದ್, ಖರೆ ಐತಿ.
ಹ್ಞೂ ಅದಕ್ಕೆ
ಹೇಳ್ರಿ ಅಣ್ಣ, ಏನಾರ ಇವ್ರ ನಮ್ಮ ಮನ್ಯಾಳ ಕಡೆ ಕೆಲಸ ಇತ್ತೇನ್ರಿ? ಮತ್ತ ಹೊರಗೆ ಹೋಗ್ಯಾರ ಬೇಕಾರ ಅಲ್ಲೇ ಬಿಟ್ಟಾಗ್ರಿ ನೀವು.
ಏ ಇಲ್ರಿ ವೈನಿ, ಅವ್ರ ತೇಕ ಏನು ಕೆಲಸ ನಮ್ದ ಅಣ್ಣ ಅಂತೇಕ ಏನಿಲ್ರಿ, ಹಂಗ ನಿಮ್ಮ ಜೋಡಿನ ಅಟ್ ಮಾತಾಡ್ಬೇಕಂತ ಹೇಳಿ ಬಂದಿದ್ದೀವಿ ರೀ.
ಹಾ ನನ್ ಜೋಡಿ.
ಹ್ಞೂ ರೀ.
ಹ್ಮ್ ಹೇಳ್ರಿ ಏನ?
ಏನಿಲ್ಲ, ಮನ್ಯಾಗ ಟೈಮ್ ಪಾಸ್ ಆಗೋತ್ತಾಗಿತ್ತ, ನಿನ್ನ ಕಡೆ ಕೂತಂಗಾತ.
ಹ್ಮ್ ಹಾ ಟೈಮ್ ಪಾಸ್ ಮಾಡಕ್ ಬಂದಿರಿ?
ಮತ್ತು ಇಲ್ಲ,
ಹಂಗ ಅದಲ್ರಿ ವೈನಿ,
ಅವ್ರೇನೋ
ಮತ್ತೆ ಯಾವ್ದ್ರಿ?
ಏನು ಅಣ್ಣ ಬರೇ ನಾವು ಇಲ್ಲೇ ಬಾಜು ಇದ್ದ ನೋಡ್ಕೋತಿರ್ತೀವಿ, ಬರೀ ಜಗಾಡ್ತಾನೆ ನಿಮ್ಮ ಜೋಡಿ, ಮನಸ್ಸಿಗೆ ನೋವು ಆತ್ರವ ನೋಡಿ.
ಹ್ಮ್
ಅದ್ರ ಸಂಬಂಧ ಒಂದಿಟ್ಟು ಏನ್ರಿ ವೈನಿ ಜೋಡಿ ಮಾತಾಡ್ಬೇಕಂತ ಬಂದೀವ್ರಿ.
ಪುಣ್ಯ ಆತ್ಲಿ ನಿಮಗ.
ಮತ್ತು ಇನ್ನೊಂದ್ರಿ ವೈನಿ, ಅವ್ರು ಒಂದು ಇಬ್ರು ಮೂರು ಮಂದಿ ಹುಚ್ಚಡಿಸಿ ಮಕ್ಕಳು ಅದಾರ್ರಿ, ಅವ್ರ ದೋಸ್ತಿ ಮಾಡ್ಯಾನ್ರಿ ಅಣ್ಣ.
ಹ್ಮ್ ಹೌದ್ರಿ?
ನಾ ಈ ಕಡೆಯಿಂದ ಪೇಟ್ಯಾಗಿಂದ ಬರುತ್ನಾಗ ನೋಡಿನ್ರಿ, ಮೂರು ಮಂದಿ ಅವ್ನು ಹಿಡ್ಕೊಂಡು ಕುಣಸ್ಕೊಂಡು ಕೂತಾರ್ರಿ, ಅಲ್ಲೇ ಕೂತಾರ್ರಿ.
ಹ್ಮ್
ಅವ್ರು ಒಟ್ಟ ಉಪಯೋಗ ಇಲ್ರಿ ವೈನಿ, ಭಾಳ ಅಂದ್ರೆ ಭಾಳ ರೀ. ಈ ಊರಾಗ್ರಿ ಊರು ಕೆಡಿಸು ಹಡಿಸಿ ಮಕ್ಕಳು ಯಾರೇ ಇದ್ರಂದ್ರೆ ಅವ್ರ ಮೂರು ಮಂದಿ ರೀ. ಅವ್ರ ಜೋಡಿ ಇವ್ ಕೂಡ್ತಾನ್ರಿ.
ಹ್ಮ್ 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 ನಾ ಇವಂಗ ಹೇಳ್ತೇನ್ರಿ, ಅಂತ ಹಡ್ಸಿ ಮಕ್ಳ ಜೊತೆ ಇರ್ಬೇಡ, ಇಂಥ ಹಡ್ಸಿ ಮಕ್ಳ ಜೋಡಿ ಇರ ಅಂತ ಹೇಳಿ. ಖರೆ ಕೇಳಂಗಿಲ್ರಿ ನಮ್ಮ ಮನ್ಯಾಗ. ನಾವ್ ಏನ್ ಮಾಡ್ತೀರಿ?
ಏನ್ರಿ ವೈನಿ ನೀವು ನನ್ನ ಭೇದ ಹೇಳಾಕೈತ್ರೇನ?
ಇಲ್ರಿ, ಚಲೋ ಚಲೋ ಮಂದಿ ಜೊತೆ ಅಡ್ಡಾಡ ಅಂತ ಹೇಳ್ತೇನ್ರಿ.
ಮತ್ತು ಹಿಂಗ್ರಿ ವೈನಿ, ಅದನ್ನ ಹೇಳ್ತು ಬರ್ರಿ ವೈನಿ.
ಹಾ
ಹಂಗೆ ಹಂಗೆ ಹೇಳು.
ಹಾಂ
ಹ್ಞೂ ಅವ್ರು ಹೇಳಾತಿರ್ ಬಂದು ಮನ್ಯಾಗ ಹಿಂಗೆ ಮಾಡ್ತಾರು ಬಾಜುಕಿನವ್ರ ಅಂಥೇಳಿ, ಅದಕ್ಕೆ ಹೇಳಿ ಬರೋನು ಬರ್ರಿ ಅಂತ ಕರ್ಕೊಂಡು ಬಂದೀನಿ.
ಹಾ ಹ್ಮ್ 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 ನನಗ್ ಗೊತ್ತಿಲ್ಲ ನಿಮ್ದು ಇಬ್ಬರದು ಗಂಡ ಹೆಂಡತಿದ ಬೆಂಕಿ ಹಚ್ಚಾಕ್ ಬಂದಿರ ಅನ್ನೋದ. ನನ್ ಗಂಡ ಹೆಂಗದ ಅನ್ನೋದು ನನಗ್ ಗೊತ್ತೈತಿ.
ಏನ ಅಂದಿರಲ್ಲ
ಏನಂದಿ?
ಏನಿಲ್ಲ ಏನಿಲ್ಲ, ನೀವ್ ಹೇಳ್ದಂಗ ಸುಮಾರು ಭಾಳ ನಾವು ಬರ್ಲಿ ಮನಿಗೆ ಇವತ್ತು ಅವ್ನು ನೋಡಂಗಿಲ್ಲ, ಬರ ಬರ ಮಾಡ್ತೇನ್ರಿ ಅವನು.
ಹಾಂ ಹ್ಞೂ
ಹಂಗಲ್ರಿ ವೈನಿ, ಇನ್ನೊಂದು ಹೇಳ್ಬೇಕ್ರಿ ನಿಮಗೆ.
ಹಾ ಏನ್ರಿ ಅಣ್ಣ?
ಹೆಂಗೆ ಹೇಳಲಿ ತಿಳಿವಾತು ಬಿಡ್ರಿ ಇವ.
ಅದ ಬಾಯಲ್ಲ ಹೇಳ್ರಿ, ಅದ ಬಾಯಲ್ಲ ಹೇಳ್ರಿ ಅಣ್ಣ.
ಅಲ್ರಿ ವೈನಿ, ಮೊನ್ನೆ ಆಕೆ ಕಾಯಿಪಲ್ಯ ಸಾಮಾಕ್ರಿ
ಹ್ಮ್ ಹಾ
ಹೊಂಟಾರಿ, ಆಕೆ ಹೊಂಟಾಕಿನ ಗಪ್ ಬಿಡ್ಬೇಕ್ರಲ್ಲ.
ಬಿಡ್ಬೇಕಲ್ಲ.
ಮತ್ತು ಎಲ್ಲ ಬಿಟ್ರೆ ನಾ ಅಲ್ಲೇ ಬಾಜುಕ ಅದನ್ರಿ.
ಹೌದಿರಿ.
ಇನ್ನೇನು ಅವನ ಅಣ್ಣನ ಮಾತಾಡ್ಸ್ಬೇಕಂತ ಹೊಂಟೇನ್ರಿ ಅಟ್ಗುಡ್ದ. ಎಲ್ಲಿ ಪ್ಯಾಟ್ಯಾಗ ಹೊಂಟಿಯಲ್ಲ ಹಿಂಗ ಅಂದ್ರಿ ವೈನಿ.
ಅಂದ್ರೆ ಎಲ್ಲಿ ಹೊಂಟಿ ಪ್ಯಾಟ್ಯಾಗ ಹೊಂಟಿ ಅಂತ ಕೇಳ್ದನ್ರಿ ಅವ.
ನನಗ ವೈನಿ ಈಗ ಸಾವಾಕ್ರಿ ಅಲ್ಲ ವೈನಿ, ಈಗ ಕೆಲವು ಪದ್ಧತಿ ಇರ್ತೈತಿಲ್ರಿ, ಮಾಡ್ಕೊಂಡು ಹೆಂಡತಿಗೆ ಈಕಿಗೆ ಅಂತನ್ರಿ ವನ, ಏ ಯಾಕ ಏನ ಎಲ್ಲಿ ಹೊಂಟಿಯ ಹತ್ತು ಬಾ ಅಂತನ್ರಿ ನಾ.
ಆಕೆ ಹೆಸರೇನ್ರಿ? ಹ್ಮ್ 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 ಹ್ಮ್
ಇವು ಹಂಗಲ್ರಿ ವೈನಿ, ಆ ಸಾವಾಕಗನು ಏ ಎಲ್ಲಿ ಹೊಂಟಿಯ ಬಾ ಬಿಡ್ತನ್ ಬಾ ಒತ್ತು ಹೇಳಿ ನಾನು ಮುಂದೆ ಕುಣಿಸ್ಕೊಂಡ್ರಿ ಗಾಡಿ ಮ್ಯಾಗ.
ಹ್ಮ್
ಅಲ್ಲ ಮಕ್ಕರ್ಯ, ನಮ್ಮ ಅಣ್ಣಾಗ ನಮ್ಮ ಮೊಯ್ನಿಗೆ ಪಿಟಿಂಗ್ ಇಡ್ತೀರಿ ಹೇಳು.
ಬರ್ಲಿ ಅವ್ನು ನೋಡಂಕೆ, ಅವ್ನು ಸೌಂತಿಕ ಅರ್ಧಂಗ ಹರಿತೇನ ಅವ. ಬರ್ಲಿ ಮನಿಗೆ ಅವ್ನು.
ನನಗೇನು ಅನಿಸ್ತು ಹೇಳ್ರಿ ವೈನಿ, ಒಂದಿಟ್ಟು ಏನ್ರ ಸಾವಾಕಂದ ಇವಂದ ಕುಚ್ಚು ಕುಚ್ಚು
ಏನ್ ಅನಸ್ತಪ? ಹ್ಮ್
ನನಗೆ ಅಂದ್ರ ಅವ್ರು ಬಂದ್ ರಾತ್ರಿ ನಾ ಎಲ್ಲಿ ಬಿಡ್ರಿ ಅನ್ಬೇಡ್ರಿ ಅಂದೆ, ನೀವು ಸುಮ್ಮನೆ ಯಾಕಿರಂಗಿಲ್ರಿ, ಪಟ ಪಟ ಹೇಳ್ಬಿಡ್ತೀರಿ.
ಹ್ಮ್ ಅಯ್ಯೋ ಹ್ಮ್
ವೈನಿರೇ. ಇನ್ನೊಂದ್ರಿ, ನಾವು ಮನ್ಕೊಂಡಾಗ ಎಲ್ಲ ಚರ್ಚೆ ಮಾಡ್ತೀವ್ರಿ ಅವ್ನು ರಾತ್ರಿ.
ಯಾಕೆ ಮಲ್ಕೋದ ಇರುವ ಚರ್ಚೆ ಮಾಡಕ್ ಆಗುಲ್ನ? ಮಲ್ಕೊಂಡಾಗ ಮಾಡೋದು ಯಾಕಪ್ಪ ಅದ?
ಇಲ್ರಿ ವೈನಿ, ಅದ್ ರಾತ್ರಿ ರೀ 1-2 ಗಂಟೆ ಮಟ ಆಜು ಬಾಜುಕಿನ ಮನ್ಯಾವ್ರದ ಚರ್ಚೆ ಮಾಡ್ಲಿಲ್ಲ ಅಂದ್ರೆ ನಿದ್ದೆ ಹತ್ತುದಿಲ್ರಿ, ಅತ್ಯಂತ ಕೂದ್ ಹೊಟ್ಟಿಗೂ ಹತ್ತುದಿಲ್ರಿ ಅವನವು.
ಹ್ಮ್ ಹ್ಮ್ ಅಂದ್ರ ನಿಮ್ಮದ ರಾತ್ರಿ ಏನಂತಂದ್ರ ಸ್ವಭಾವ ಊರು ಉಸಾಬರಿ ಮಾಡ್ಲಿಲ್ಲ ಅಂತಂದ್ರ ಅದೇನೋ ಅಂತಾರಲ್ಲ ಹೊಟ್ಟೆ ತುಂಬಂಗಿಲ್ಲ ಅಂತ. ಅಂದ್ರ ಮಂದಿ ಮಾತಾಡ್ತಾರಲ್ಲ ಹಂಗ ನೀವು ಒಟ್ಟು ಅವಾಗ ಅವಾಗ ಮಂದಿ ಉಸಾಬರಿ ಮಾಡ್ತೀರಿ.
ಯಾಸ್
ಅಂದ್ರೆ ನೋಡ್ರಿ, ಮನ್ಯಾವ್ರ ಚಲೋ ಇರ್ಬೇಕ್ರಿ, ಆಜು ಬಾಜು ಮನ್ಯಾವ್ರ ಅಂದ್ರ ಅಂತಂಬ್ರಗತೆ ಚಲೋ ತಂಗಿ ಇರ್ಬೇಕ್ರಿ.
ಹ್ಮ್ ಹ್ಮ್
ಆತರ ಸಮ
ಈಗ ನಾವ್ ಚಲೋ ತಂಗ ಇರ್ತೀವಿ, ನೀವು ತಲೆ ಕೆಡ್ಸ್ಕೊಬ್ಯಾಡ್ರಿ. ಹೋಗಿ ಬರ್ರಿ, ಹೋಗಿ ಬರ್ರಿ.
ಸ್ವಾತಿ ಹಂಗಲ್ಲ.
ಹ್ಮ್ ಇಲ್ಲ, ನೀವು ಹೇಳುದು ಕರೆ ಐತೆ, ಕರೆ ಐತೆ, ಕರೆ.
ಏ ಇರ್ಲಿ ಬಾ ಇರ್ಲಿ ಬಾ, ಅವ್ರು ಏನು ಕೆಲವು ವಿಚಾರದಾಗಿಲ್ಲ.
ಏ ಇಲ್ಲ ಇಲ್ಲ, ಕೇಳ್ತಾನ ಮನೆಗ್ ಬರ್ಲಿ ಇವತ್ತು. ಅಕ್ಕಿನ ಅಕ್ಕಿನ ತಲಿ ಕೆಳಗ ಕಾಲ್ ಗಾಲ ಮಾಡ್ತಾನ ನೋಡಕ್ ಬರ್ಲಿ, ಬರ್ಲಿ ಹೋಗಿ.
ಏ ಒಟ್ಟ ಬಿಡಬ್ಯಾಡ್ರಿ ವೈನಿ, ಬಾ ಬಾ ಬರ್ಲ್ರಿ ವೈನಿ,
ಬರ್ಲಿ ಹೋಗ್ರಿ.
ಬರ್ತೀವ ಸ್ವಾತಿ?
ಮನ್ಯಾಗಿನ ಬರ್ಲಿ ನೋಡ್ತಾನಕ್ಕೆ.
ಬರ್ತೇನ್ರಿ ವೈನಿ.
ನೀವಲ್ಲ, ನಿಮ್ಮಂತವ್ರ 100 ಮಂದಿ ಬಂದು ನನ್ನ ಗಂಡನ ಬಗ್ಗೆ ಕೆಟ್ಟದಾನ ಅಂತ ಹೇಳಿದ್ರು ನಾ ತಲೆ ಕೆಡ್ಸ್ಕೋದಿಲ್ಲ. ಯಾಕಂದ್ರ ನನ್ನ ಗಂಡ ಎಂತ ಅದ ಅನ್ನೋದು ನನಗ್ ಗೊತ್ತೈತಿ. ಹಾಳ್ ಮಾಡಾಕ ಬಾಳ ಮಂದಿ ಅಂತಾರ, ಹಾಳಾಗುವಂತ ಮಗಳು ಅಲ್ಲ, ಹಾಳಾಕಿಯು ನಾನಲ್ಲ. ನನ್ ಗಂಡ ಹೆಂಗದ ಅನ್ನೋದು ನನಗ್ ಗೊತ್ತೈತಿ.
ನೀವು ಬಾರಿ ಮಾತಾಡೋರ ಮತ್ತ
ಆಕಿನ ಬರೋಬ್ಬರ ಬತ್ತಿ ಇಟ್ಟು ಇಲ್ಲ.
ಬರೋಬ್ಬರಿ. ಆದ್ರೂ ಯಾಕೋ ನಮ್ಮನ್ನ ಬೇದಂಗಿತ್ತಲ್ರಿ ಆಕಿ.
ಏ ಬೇದ್ರ ಬೇಯ್ಲಿ ಬಿಡ, ನಾವು ಜಗಳ ಹಚ್ಚಿದ್ವಿಲ್ಲೋ ಸಾಕ, ನಾವ್ ಯಾಕೆ ತಲೆ ಕೆಡ್ಸ್ಕೋದ, ಬೇಯುದ ಬಿಟ್ಟದ್ದ
ಬರ್ತಾನೆ ಈಗ, ಬರ್ತಾನ ಒಂದ್ ಐತಿ ಈಗ.
ಐತೆ ಹೌದು.
ಅವ್ನು ನಮ್ಮ ಅಣ್ಣ ಎಲ್ಲಿ ಹೋಗಿರ್ಬೇಕು? ಅವ್ನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾಯ್ತಿ. ಏ ಇಲ್ಲೇ ಬಂದ ಯಾನ ನಿನ್ನ ಹುಡ್ಕ್ಯಾಡ್ಕೊತ ಬಂದ ನೀವಪ್ಪ.
ನೀ ಎಲ್ಲಿ ಹೊಂಟೆ?
ಇಲ್ಲ ನಿನ್ನ ತೆಕ ಬಂದನೀಗ.
ಅಲ್ಲಿ ದನಗಳು ಉಸಾಬರಿ ಮಾಡಿದೆ ಇಲ್ಲೋ?
ದನಗಳೆಲ್ಲ ಮೇವು ಹಾಕೇನಿ.
ಹಾಂ,
ಆ ಬಾಜು ಮನೆಯವ್ರದಾರಲ್ಲ, ನಮ್ಮ ಬಾಜು ಮನೆಯವ್ರ ಮಾರೈತೆ, ಅವ ಅವ್ನ ಹೆಂಡತಿ ಬಂದು ವೈನಿ ಮುಂದೆ ಏನೇನೋ ಪಿಟ್ಟಿಂಗ್ ಇಡಾಯ್ತಿರ.
ಯಾರು ಮಾರುತೆ? ಹಾಂ,
ಯಾರೋ ಕಾಯಿಪಲ್ಲೆ ಮಾರಕ್ಕೆತ್ತ, ಆಕಿನ ಹೋದ್ ಗಾಡಿ ಮ್ಯಾಗ ಬಿಟ್ಟತ್ತ.
ಯಾ ಇದನ್ನೆಲ್ಲ ಹೇಳತ್ರು?
ಹ್ಞೂ, ಹೇಳತ್ರ. ನಾ ಅನ್ನತ್ತೇನಿ, ನಮ್ಮ ಅಣ್ಣ ಅಂತವಲ್ಲ, ನಮ್ಮ ಮೊಯ್ನಿನ ಅಂತದಲ್ಲ, ಇವ್ರು ಯಾಕೆ ನಮ್ಮ ಮೊಯ್ನಿಗೆ ಪಿಟಿಂಗ್ ಇಡತ್ತಾರು?
ನೀ ತಲೆ ಕೆಡಿಸ್ಕೋಬೇಡ. ನನ್ನ ಹೆಂಡತಿ ನಾನು ಹೆಂಗದು ಅನ್ನೋದು ನನಗೆ ಗೊತ್ತೈತಿ, ಅದ ಇಡೀ ಜನಕ್ಕೂ ಗೊತ್ತೈತಿ.
ಅತ್ತಳಿ ನಾ
ನೀ ಟೆನ್ಷನ್ ತಗೋಬೇಡ. ಇಂಥ ಪಿಟ್ಟಿಂಗ್ ಗಿಡ ಅವ್ರು 10,000 ಲಪಂಗ್ ಸುಳಿ ಮಕ್ಕಳು ಬಂದ್ರು ಏನೂ ಆಗೋದಿಲ್ಲ. ಕೇಳ್ಕೊ,
ಅಲ್ಲಿ ಪಾಟ್ನ ಹೋಗ್ಬಿಡ್ದ ವೈನಿ ಜಗಳ ತಕೊಂಡ್ ಕೊಂಡು ಬರತ್ತಳಿ ನಿನ್ನ ಹುಡ್ಕ್ಯಾಡಿ ನಿನ್ನ ಮುಂದೆ ಹೇಳತ್ತಾನೆ.
ನಿಮ್ಮ ವೈನಿ ಅಂತ ಕ್ಯಾಲಕ್ಕೆ ಸುಮ್ಮನೆ ನಾವು ಜಗಾಡ್ತಿರ್ತೀವಿ ಅಷ್ಟೇ, ಸುಮ್ಮನೆ ಬಾಳೆ ಸಂಬಂಧ ಅಟ್ಟ. ಆದ್ರೆ ಜೀವನ ಶೈಲಿ ಅನ್ನೋದು ಬತ್ತಂದ್ರೆ ಅಕ್ಕಿ ಅಟ್ಟ ನನ್ನಟ್ಟ ಚಂದ ಯಾರಿಗೂ ಬಾಳೆ ಮಾಡೋಕ್ಕಾಗೋದಿಲ್ಲ. ಹಂಗದು ನಾವು. ನೀ ತಲೆ ಕೆಡಿಸ್ಕೋಬೇಡ,
ನನಗೆ ಗೊತ್ತಾಯ್ತಪ್ಪ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹೆಂಗದಾರ ಅನ್ನೋದ.
ನೀ ತಲೆ ಕೆಡಿಸ್ಕೋಬೇಡ ಬಿಡ. ನೀ ಯಾಕೆ ತಲೆ ಕೆಡಿಸ್ಕೋತಿ ಅದಕ್ಕೆ?
ಅಲ್ಲಿ ಅಕಸ್ಮಾತ್ ಈಗ ಅವ್ರು ಪಿಟಿಂಗ್ ಇಟ್ರು ಜಗಳ ಅವ್ರು ಹೊಯ್ತಾರ, ಏನು ಮಾಡ್ದ?
ಜಗಳ ಅದ್ರ ಸಂಬಂಧ ಹತ್ತೈತಿ?
ಅವ್ರು ಈಗ ಪಿಟಿಂಗ್ ಇಟ್ಟು ಹೋಗ್ಯಾರಲ್ಲ.
ಜಗಳ ಆಗುದಿಲ್ಲ ಗಪ್ಪ, ನೀ ಯಾಕೆ ತಲೆ ಕೆಡಿಸ್ಕೋತಿ? ಗಪ್ಪ
ಯಾನ ನೀ ಯಾರೋ ಜಗಳಾಡ್ಯಾ ಮತ್ತ?
ಎಷ್ಟು ಶಾನೆ ಇದಿಲ್ಲ, ಹೋಗಿ ದಗದ ಮಾಡಕ್ ಹೋಗ,
ಹೊಲಕ್ಕೆ ಹೋಗಿ ಬರ್ತಂದ ಮಡ್ಡಿ ಹೊಲಕ್ಕ.
ಹೋಗಿ ಬಾ, ಹೋಗಿ ಬಾ. ವಿಚಿತ್ರ ಮಂದಿ ಅವನ ಅಡ್ಡಿ ತಮ್ಮ ಬಾಯ್ದಾಗ ತಾವು ಸುತ್ತಿರಂಗಿಲ್ಲ. ಯಾಕ?
ಏನ
ಅಯ್ಯ, ಹೋಗುದ್ನಾಗ ಎಷ್ಟು ನಕ್ಕೋತ್ ಕಳ್ಸಿದ್ಲ್ಯಾ?
ಬೇಕಾಗಿಲ್ಲ ಹೋಗ್.
ಟಾಟಾ ಬಾಯ್ ಬಾಯ್ ಲಗುಟ್ ಬರ್ರಿ. ಏನಾತ?
ಏನಾಕತ್ತೆ ಹೋಗಾಕಿನ ಯಾವಕಿನ ಹೊತ್ಕೊಂಡು ಗಾಡಿ ಮೇಲೆ ಹೊಕ್ಕಿದೆ ಅಂತ ಹೋಗ್.
ನನಗೆಲ್ಲ ಗೊತ್ತಾಗೈತಿ ಅದು. ಭೀಮ್ ಬಂದೇಳ್ಯಾನ, ನಾವೊಂದು ಪ್ಲ್ಯಾನ್ ಮಾಡೋಣ.
ಗೊತ್ತಾಗ ಏನು ಹೇಳ್ತಾನ, ಏನು ಹೇಳೋದು ಬೇಕಾಗಿಲ್ಲ ಹೋಗಿ, ನೀ ಮಾಡಿರ್ಬೇಕು ಹೋಗ್.
ಏ ನಾ ಮಾಡಿಲ್ಲ ಬಿಡದನ, ನಾ ಮಾಡಿಲ್ಲ.
ಮತ್ತು ಅವ್ರು ಹೇಳ್ತಾರಲ್ಲ.
ನಿಮ್ಮ ಅವ ಉರಿ ಹಚ್ಚಾಕ ನಿಂತಾವ, ಅವತ್ರ ಮಾತು ಕೇಳಬೇಡ. ಒಂದು ಪ್ಲ್ಯಾನ್ ಮಾಡೋಣ.
ಹ್ಞೂ ಹ್ಞೂ
ಹ್ಞೂ, ಮುಳ್ಳು ಮುಳಿಲಿ ತೆಗಿನು ತೆಗಿನು, ಹೆಂಗೆ ಮಾಡೋಣ?
ಹ್ಞೂ ಹ್ಞೂ ಸ್ಟಾರ್ಟ್ ಮಾಡಿ, ನಾ ಹೆಂಗಂತ ಹೇಳ್ತೇನೆ ನಿಂಗೆ. ಹ್ಞೂ, ನಾವಿಲ್ಲಿ ಸ್ಟಾರ್ಟ್ ಮಾಡ್ರೆ ಬರತ್ತಾರ ಅವರು.
ಒಟ್ಟ ಸುಳ್ಳು ಸುಳ್ಳು ಜಗಳ ಚಾಲು ಮಾಡೋದು.
ಅದ್ರ ಒಂದು ಕಂಡೀಷನ್, ಮಾತು ಮಾತಿಗೆ ಅವ್ರನ್ನ ಬೈಬೇಕು ನೀವು.
ಹ್ಞೂ, ಅದನ್ನೇ ಹೇಳತ್ತೀನಿ ನಾನು.
ಏನರ ಬಂಗಾರಿ ಹೇಳ್ದಲ್ಲ ತಗೋ, ಈಗ ನಿಂದ ಟೈಮ್ ಐತಿ.
ಗಪ್ಪ ಅವ್ರು ನೋಡಿ ಗಿಡ್ಯಾರ.
ಹ್ಞೂ,
ಏನಾತು ನಿನ್ನವನ?
ಏನಾಗಂದೆ? ಯಾವಾಗ ಜೊತೆ ಹೋಗಿದ್ದಿ ನೀನ?
ಯಾವ ಕಿಚ್ಚೈತಿ? ಯಾವ ಹೋಗ್ಯಾನ?
ನೀ ಹೋಗಿದ್ದ ನಂಗೆಲ್ಲಾರು ಬಂದು ಹೇಳ್ತಾರಲ್ಲಿ.
ಯಾವ ಕೇಳಿ ಯಾವ ಹೇಳ್ದ?
ಹೇಳ್ಯಾರ ಓನ್ಯಾಗ ನೋಡಿ ಅಂತ ಕಸ್ಬರ್ಗಳು ಬಂದ ಹೇಳ್ದವ.
ಬಾರ್ಲ್ತವಾ ಬಾರ್ಲ್ತವಾ, ನಿನ್ನ ಗಂಡನ ಮೇಲೆ ವಿಶ್ವಾಸ ಇಲ್ಲ ನಿನಗ?
ಹಾ, ನನಗೆ ವಿಶ್ವಾಸ ಇತ್ತು ಹಿಡ್ದಿನ ನೀ ಮಾಡಿದ್ದಕ್ಕಾಗಿ ತಲೆ ಕರ ಆಯ್ತು ನಂದೆ.
ಹಾ, ಮಾಡಿದ್ದಕ್ಕಾಗಿ ತಲೆ ಕೆಡತೈತಿ. ಯಾವಕ್ಕಿನ ಮಾಡೀನಿ?
ನೀ ಯಾವಕ್ಕಿನ ಮಾಡಿದಲ್ಲ, ಅವ್ರು ನೋಡಿದಾರ ಬಂದ್ ಹೇಳಿದಾರ.
ಅಯ್ಯ ಯವ್ವ, ನಾ ಇನ್ಯಂಗ ಮಾಡ್ಲ, ಇನ್ಯಂಗ ಮಾಡ್ಲ?
ನಿನ್ನ ನಾಟಕ ಏನ್ ಗೊತ್ತಿಲ್ಲ ನೀ ನನಗ, ಎಲ್ಲಾ ಗೊತ್ತ ನನಗ. ಬಂದ್ ಬಂದ ಆಜು ಬಾಜು ಇದ್ದಾರ ಹೇಳಿ ಹಾಕಾರ.
ಹೇಳಿ ಹೊಕ್ಕಾರ ಅವ್ರು ಹೇಳ್ತಾರ, ನೀ ಮಾಡಿ ಹಿಂಗ.
ನಾ ಯಾಕೆ ಮಾಡ್ಲಿ? ಒಬ್ಬ ಆಟ ನಾ ಹೆಂಡತಿ ಕರ್ಕೊಂಡ್ ಬಂದ್ ಹೇಳಿ ಹೋಗ್ಯಾನ.
ಯಾವ?
ಯಾವ ಒಬ್ಬ
ಏನೋ ಜಗಾಡತ್ತಾರ ಹತೈತಿ ನೋಡ ಇಲ್ಲಿ. ಏ ಏ ಒಂದಿಟ ಬಿಡಿಸ್ದಂಗೆ ಮಾಡ್ನು, ಮತ್ತೊಂದಿಟ್ಟು ಏನ್ರೇ ಜಗಳ ಹೋಗೋದು ಬರ್ನು. ಆ ಬಾ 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 ನಡಿ. ಅಣ್ಣ ಅಣ್ಣ
ನಾಟಕ ನಡ್ಸಾರ ನಾಟಕ ಏನೇನ?
ನಾ ನಾಟಕ ಮಾಡದಿಲ್ಲ, ನೀ ಮಾಡಾಕತ್ತಿ ಮೊದಲ.
ಯಾ ಯಾ
ಏ ನೀ ಮಾಡತ್ತಿ ನಾಟಕ,
ಏ ಅದ ನೀ ಮಾಡತಿ,
ಅಣ್ಣ ಏನಾಗೈತಿ?
ನೀನ್ ಮಾಡತ್ತಿ.
ನೀ ಮಾಡಾಕತ್ತಿ, ನಾನಲ್ಲ.
ಏ ಯಾವನ್ನ ನಿಲ್ಲ ಏನ್ ಏನ ನಿಂದ ನಿಂದ ಯಾವ ಮಗ ಹೇಳಿದ್ ನಿನಗ?
ಏನ ನಿಂದೇನ ನಿಂದೇನ ಹೇಳ್ಯಾರ ನೀ ಮಾಡ್ದಿನ ಅದನ್ನ ನೋಡ್ತಾ ಹೇಳ್ಯಾನ.
ಯಾವ ಮಗ ಹೇಳಿದ್ ಹೇಳೋಂಗ? ಆ ಮಗನ್ ಬಿಡಂಗಿಲ್ಲ.
ಬಿಡ ನೀನು ಸುಳ್ಳ ನಾನು ತಲೆ ಕೆಡ್ಸ್ಬೇಡ. ಮಾಡ್ತೀನಿ ತಿಳಿಲ್ಲ, ಹೊಟ್ಟಿಗೆ ಏನ್ ಸಗಣಿ ತಿಂತೀಯ?
ಅಣ್ಣ ಏನಾಗೈತೆ
ಹೊಟ್ಟಿ ನೀ ಸಗಣಿತೈತಿ.
ಬ್ಯಾರೆ ಓಣ್ಯಾಗ ಹುಡುಗರು ಬಂದ್ ಬಂದ್ ಹೇಳೋಬೇಕು ನನಗ.
ವೈನಿಯ?
ಆ ಇವು ಬಂದ್ ಬಂದ್ ಕಸಬರಿಗಳು ನನಗೆ ಹೇಳೇ ಹೋಗ್ಬೇಕು ನೀ ಮಾಡೋದ.
ಅವ್ರಿಗೇನ್ ತೆಗೆದು ಕಡಿಮೆ ಆಗೈತಿ ಮಕ್ಕಳಿಗೆ ಇಲ್ಲಿ ಬಂದು ನಮಗೆ ಆಗು ನಮ್ಗ ಊರಿ ಹಚ್ಚಕ್ಕ.
ನೀ ಮಾಡಿದ್ದನ್ನ ಹೇಳ್ಯಾರ.
ಏ ಅಣ್ಣ ಏನಾಗೈತೆ ವೈನಿಯ?
ಏ ಗಪ್ರಿಪ್ಪ, ನೀ ಒಂದ್ 5 ನಿಮಿಷ ಸುಮ್ಮನಿಂದ್ರ.
ಏ ನಿಲ್ಲವರ ನೀನ ನಿಲ್ಲನೇ
ನೀ ಮಾಡಿದ್ದನ
ಅಲ್ಲಿ ನೀವು ಜಗಾಡ್ಬೇಡ್ರಿ, ಆಜು ಬಾಜುಕಿದ್ದಾಗ ಜಗಾಡ್ಬಾರ್ದ.
ನಮಗತೈತೆ ನಿನ್ನ
5 ನಿಮಿಷ ಸುಮ್ಮನಿದ್ರಪ್ಪ. ಓಣ್ಯಾಗ ಅಂತಾರ ಅಂತಾರ ಎಲ್ಲಾರು ಬಂದ್ ಬಂದ ನಾನು ಮುಂದೆ ಹೇಳಿ ಹೋಗೋದ ನೀ ಮಾಡೋ ಕಾರವಾರನ.
ಅಂತಾವ್ರ ಇಂಥವ್ರು ಯಾರು ಅವ್ರ ಹೆಸರು ಹೇಳ. ಆ ಮಕ್ಕಳು ಒಬ್ಬರು ಬಿಡಂಗಿಲ್ಲ.
ಸ್ವಾತಿ, ಅಲ್ಲ ನಾವ್ ಜಗಳ ಬಿಡ್ಸಕ್ ಬಂದದಿ ಒಂದಿಟ್ ನೋಡಿ ಕಡೆ ನಿಮ್ಮದ್ ನೀವ ಮಾಡತ್ತಿರ್ಲ ಒಟ್ಟ.
ಅಲ್ಲಿ ಜಗಾಡ್ಬ್ಯಾಡ್ರ ಅಂತ ಹೇಳಾಕ್ ಬಂದು ನಾವ.
ಏ ತಮ್ಮ, ಭಾಳ ಮನುಷ್ಯ ವಿಚಿತ್ರ ಐತೋ, ವಿಚಿತ್ರ ಐತಿ, ಭಾಳ ದುನಿಯಾ ವಿಚಿತ್ರ ಐತಿ. ಮಗ್ಗನ ಮನೆಯವ್ರು ಎಲ್ಲಾರು ಭಾಳ ಹಂಗ ಚಂದಂಗೆ ಪ್ರೀತಿಲಿ ಇರ್ಗುಡ್ದಿಲ್ಲ ಮಂದಿ. ಆಗಿಂದಾಗ ಬಂದು ಚುಚ್ಚಿರ್ತಾರ ಮಕ್ಕಳು, ಭಾಳ ಸುಮಾರು ಮಕ್ಕಳದಾರ. ಒಂದೊಂದು ಊರಾಗ ಅನ್ಕೋ ಗಂಡ ಹೆಂಡತಿ ಬಂದು ಒಬ್ರು ಕೂಡ ಬಂದು ಚುಸ್ತಾರ.
ಚುಂಚ್ತಾರ ಚುಂಚೋಲ್ರ ಯಾಕೆ? ನೀ ಯಾಕೆ ಮಾಡಿ ಹಂಗ?
ಭಾಳ ಯಾರು ಏನು ಮಾಡಿನಿ ಪ್ರೊಪ್ ಮಾಡಿಕೊಡ.
ಅದ ನೀ ಮಾಡಿದ್ರ ಬಂದ ಯಾರು? ಏ ಬಾ ಹತ್ ಬಾ ಸಾವಿ, ಬೈಕ್ ಮೇಲೆ ನಿನ್ನ ಕರ್ಕೊಂಡ್ ಹೋಗಿ ಬಿಡ್ತೇನೆ ಅಂತ ಅನ್ನೋದು ಮತ್ತಾವಕ್ಕೆ ಅವಶ್ಯಕತೆ
ಏನ
ನಿನ್ನ ತೇಕ್ ಇಲ್ಲದ ಅಕ್ಕಿ ಕಡೆ ಸ್ವಾಮಿ ಕಡೆ
ಇತ್ತು.
ಏ
ಏನೈತಿ
ನನಗೇನು ಗೊತ್ತ ಅದ ನೀ ಅಲ್ಲ
ಇವ್ನವನು ಇವ್ರೇನ ನಮ್ಮದ ಬೇಯತ್ತಾರ ನೀವ್ರು ನವನ.
ನಿನಗೇನ ಗೊತ್ತಿಲ್ಲ.
ಮಾಡೋ ಕಾರ್ಬಾರ್ ನೀನ.
ಅಣ್ಣ
ಏಯ್
ನಾ ಹೇಳಿನಿಲ್ರಿ ನಿಮಗ.
ಇವನು ನಮ್ಮದ ಮಾತಾಡತ್ತಾರ. ಅಣ್ಣ ನಿಮ್ಮನ್ನ ಬಿಡಿಸಾಕ್ ಬಂದು ನಾವ.
ನಾ ನಿಂಗೆ ಹೇಳಿನಿಲ್ಲೋ, ನಾ ನಿಂಗೆ ಹೇಳಿನಿಲ್ಲೋ.
ನಿಲ್ಲ, ಅವ ಏನೋ ಹೇಳತ್ತಾನ ಏನಪ್ಪ?
ಅಲ್ಲ ಅಣ್ಣ, ಹಿಂಗ ಜಗಾಡಬಾರ್ದು. ಗಂಡ ಹೆಂಡತಿ ಪ್ರೀತಿಲೇ ಇರ್ಬೇಕ. ನಾವು ಎಷ್ಟು ಪ್ರೀತಿಲೇ ಅದು.
ಏ ಜಗತ್ತಾಗ ಭಾಳ ಮಂದಿ ಐತಿ ಅಂತದ. ಜಗಳ ಬಿಡ್ಸಾವ್ರ 1% ಇದ್ರ 99% ಜಗಳ ಹಚ್ಚಾಕ್ ಬಂದವ್ರ ಇರ್ತಾರ. ಭಾಳ ವಿಚಿತ್ರ. ಒಟ್ಟು ಗಂಡ ಹೆಂಡತಿ ಜಗಳ ನೋಡ್ಬಿಟ್ಟ ಅವ್ರ ಹೊಟ್ಯಾಗ ನೂರಿ ಆರಂಗಿಲ್ಲ ಅಂತ ಮಂದಿ ಐತಿ ಈಗ ಜಗತ್ತಾಗ.
ಅಕ್ಕಿಯರ್ ಸೋಕ್ ಮಾಡ್ತಾವ ನೋಡ, ನೀನ್ ಇಟ್ಟತನ ಬಂದ್ ಹಂಗ ಹಿಂಗ ಅಂತ ಹೇಳಿದಕ್ಕಿ ಹೊಳ್ಳಿ ಸೋಕ್ ಮಾಡತಾವ ನೋಡ.
ನನಗಿನ್ನೆಲ್ಲ ಏನ ಮಜಾ. ಹಾ ನೀನ್
ಇವ್ರೇನ
ಏ ಏ
ಇಲ್ಲ.
ಉಲ್ಟಾ ಹೊಳತಾಳ ನೋಡಕ್ಕಿ.
ಏ ಇವ್ನು ಅವನು ಇವ್ರು ನಮ್ಮನ್ನ ಬೇಯತ್ತಾರ. ಸುಮ್ಮ ಹೋಗುನ್ ನಡಿಯ, ಅವ್ರು ತಕೋದು ಬೇಡ.
ಏ ಏನ ಬರ್ರಿಪ್ಪ ಇಲ್ಲೇ ಬರ್ರಿ, ನನ್ನ ಗಂಡನ ಲಪಡಗಳೆಲ್ಲ ನಿಮ್ಮನ್ ತೆಗೀದಿಡ್ತೇನೆ, ಬರ್ರಿ ಇಲ್ಲೇ ನೋಡಂಕಿರ.
ಏ ನಾ ಏನ್
ಏ ನೀ ಮಾಡಿದ ಲಪಡ ಹೇಳಕತ್ತೇನೆ.
ಏ ವೈನಿ ಏನ್ರ ಮಾಡಿದ
ಏ ನೀ ಗಪ್ಪಿರಪ್ಪ ಕೇಳಿಲಿ ಏನ್ ಮಾಡಿದ? ದಾಟ್ ಹೊಂಟ್ರೆ ಸಾಕ, ಯಾವಾಕಿನ ಆಕಿನ ಬೈಕ್ ಮೇಲೆ ಹಿಂಗ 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 ಕರ್ಕೊಂಡ್ ಹೋಗಾನಂತ. ಅದನ್ನ ಕರ್ಕೊಂಡ್ ಹೋಗಲಕ್ಕ ಮತ್ತ ಕೆಟ್ಟ 4 ದೋಸ್ತ ಹೋದ್ರಿ ಅಡ್ಡಾಡ್ತಾನಂತ, ಕೆಟ್ಟ ಚಟ ಮಾಡ್ತಾನಂತ.
ಏ
ಮಾಡ್ತಿದ್ದಿ
ತೆಗ್ಯಾಕತ್ತದ ಐಕೆ.
ಇನ್ನೊಬ್ಬರ ಮನಿ ಮಗ್ಳಿಗೆ ಅವ್ರು ಭಾಳ ಚಂದ ಇದ್ರು ಹೊಟ್ಯಾಗ ಉರಿತೈತಿ ಅವ್ರಿಗೆ.
ಏನ್ ಸಗಡು ಸಿಗತ್ತೆ ಉರಿದ್ರ?
ಉರಿದ್ರ ಸಗನ ಸಿಗತೈತಿ ಕರೆ, ಸಗನ ಸಿಗ್ತೈತಿ ಅವ್ರಿಗೆ.
ಏ ಅಲ್ಲ, ಇವ್ರು ನಮ್ಮನ್ನ ಬೇಯತ್ತಾರ ನಡಿಯ.
ಭಾಳ ಸುಮಾರು ಮಂದಿ ಐತಿ ಜಗತ್ನ್ಯಾಗ.
ಏ ಇವ್ನು ಅವ್ನು ಇವ್ರದ್ದೇನು ಹಚ್ಚಿದಿ ನಡಿ ಹೋಗುನ್ ನಾವು.
ಅವ್ರು ಅವ್ರು ಬರೋಬ್ಬರಿ ಏನಾದ್ರ ನಾಟಕ ಮಾಡತ್ತಾರ ಅನಸ್ತೈತಿ ನನಗೆ.
ನಾಟಕ ಮಾಡತ್ತಾರ ಇಬ್ಬರು ಗಂಡ ಹೆಂಡತಿ.
ಏ ಅಣ್ಣ, ನೀವು ಜಗಾಡ್ರಿ. ವೈನಿ ವೈನಿ.
ಏ ನೀವು ಹೋಗಂಗಿಲ್ಲ, ನಮ್ ಜಗಳ ಮುಗಿಸ ಹೋಗುದ್ ನೀವು ಬಗೆಹರ್ಸಾಕ್ ಬಂದ್ರಿ.
ಹಂಗ್ಯಾಂಗಪ್ಪ ಓಣ್ಯಾಗ ಬಗೆಹರ್ಸಾಕ್ ಬಂದಿರಿ. ನಿಮ್ಮಂತಾರ ನಾಲ್ಕು ಮಂದಿ ಹಿರಿಯ ಮನುಷ್ಯರ ಒಂಟಂದ ಇರ್ಬೇಕ.
ಹಾ,
ಚಲೋ ಕೆಲ್ಸಕ್ ಬಂದಿರಿ, ಹೆಂಗ್ ಹೋಗಿರ್ ಕುಂಡ್ರಿ ಒಂದ್ 5 ನಿಮಿಷ. ಹಾ
ನಿಮ್ಮಂತವ್ರು ಒಂದ್ ಊರಾಗ ಏನಾರ ಒಂದ್ 4 ಮಂದಿ ಇದ್ರ
ಸ್ವಾತಿ
ಹ್ಮ್
ಕರ್ನಾಟಕ ಉದ್ದಾರ.
ಸ್ವಾತಿ, ಕೆಲಸ ಮನ್ಯಾಗ ನೀವು ಭಾಳ ಜಗಳ.
ಅಯ್ಯ ಕೆಲ್ಸ
ಅಲ್ಲ
ಏ ವೈನಿ ವೈನಿರಿ ವೈನಿರಿ, ಒಂದ್ ಸ್ವಲ್ಪ ಹೆಚ್ಚೈತ್ರಿ, ಏನಾರ ಹೇಳಿ ಹೋಗ್ರಿ.
ಮಾಡಾಕಿ ಬಿಡುವ, ಹಂಗ್ಯಾಕ್ ಮಾಡ್ತಿ? ಬಗೆಹರ್ಸೋಂಗ್ಯಾ.
ಹಂಗೆಲ್ಲ ಮಾಡ್ಬೇಡಿ, ಜಗಳಾಡ್ಬೇಡ್ರಿ.
ಹಾ
ಅಯ್ಯ ಮಳಿ ಮಳಿ ಮಚ್ಚಿ ಕೆಟ್ಟ ಕಾಲ ಅಂದ್ರ ಮೂರು ಮತ್ತೊಂದು ಒಂದಿರ.
ಏನ ಇವ್ರ ಇವ್ರ ಟಾವೆಲ್ದಾಗ ಮೆಟ್ಟ ಹಿಡಿದು ನಮನ ಕಟ್ಟಿ ಆಗತ್ತಾರ. ಇವು ನಾವು ನಡಿ ಹೋಗುನು ನಾವು.
ಅಕ್ಕರು 30 ಮನ್ನಾರಲ್ಲಿ ಬಂದ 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 ಕೆಟ್ಟದಿ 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 ಅಂತ ಹೇಳ್ತಾರ ನನಗ.
ಏಪಾ
ಹೊಟ್ಟೆ ಉರಿದಿಲ್ಲ.
ನಿನ್ನ
ಅವ್ರ ಚಂದ ಮಾಡ್ಲಿ, ಅವ್ರ ಮ್ಯಾಗ ಹುಳ ಬೀಳಿ
ಏ ನಿನ್ನವನು ನಿನ್ನ ಗಂಡ ಹೆಂಗದ ನಿನಗೆ ಗೊತ್ತೈತಿಲ್ಲೋ?
ಗೊತ್ತೈತಿ. ಅವ್ರ ಶಾಲ ಕರೆ ಓನ್ಯಾಗ ಅದಾವಲ್ಲ ಮಾಡ್ತಾವ.
ಗೊತ್ತೈತಿ.
ಬಂದ್ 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 ಓನ್ಯಾನ ಮಂದಿ ಭಯತಾವ.
ಏ ಒಂದೊಂದ್ ನನಕ,
ಏ ಸ್ವಾತಿ,
ಏನ
ನೀ ಏನವ ನಮನ ಬೇಕೇನ?
ಏನೋ ಒಂದಿಟ್ಟ.
ಏ ನಾವ್ ಓನ್ಯಾರ ಮಂದಿ ಅನ್ನತ್ತಾರಪ್ಪ, ನಿನ್ಗೆ ಯಾಕೆ ಹಂಗ ನಿನಗ ಬಂದ ಹತ್ತತ್ತದ.
ಏ ಒಂದೊಂದ್ ನನ್ಕ ಹಿಂಗಿರ್ತಾವ.
ಹ್ಮ್
ಇನ್ನೊಬ್ರ ಮನ್ಯಾಗ ಜಗಳ ಹೆಚ್ಚಿ ಮೋಜಾ ನೋಡಿ ಊರ್ ಮುಂದೆ ತಿರುಗ್ಯಾಡಿ ಓಣ್ಯಾಗ ಹೇಳಿ ಊರಾಗ ಹೇಳಿ ತಾಲೂಕ್ ಹೇಳಿ ಜಿಲ್ಲಾಕ್ ಹೇಳಿ ಕರ್ನಾಟಕ ತುಂಬ ಮಾಡಿಬಿಡ್ತಾವ. ಅಂತ ಒಂದೊಂದ್ ಇರ್ತಾವ.
ಅಯ್ಯಕ್ರು 30 ಮನ್ನಾಲಿ ಚಂದ ಮಾಡ್ಲಿ, ಅವ್ಕ ಬರ್ಬಾರ್ದು ಬರ್ಲಿ, ಅವಕ್ಕ ಆಗ್ಬಾರ್ದು ಆಗ್ಲಿ, ಅವಕ್ ರಾತ್ರಿ ಹೊಟ್ಟೆ ಕಡ್ದು ಹೂಸ್ ಬಿಟ್ಕೊಂತ ಬೀಳಿ. ಅವಕ್ರ ತಿಂಡಿ ಹೆಚ್ಚಾಗೈತಿ ಈಗ.
ಏ ನಡಿಯ ನಡಿ, ನಾವು ಹೋಗುನ್ ನಡಿಯ.
ಹೆಚ್ಚಾಗೈತೆ ಹೆಚ್ಚಾಗೈತೆ ಹೆಚ್ಚಾಗೈತೆ. ಏ ಬರ್ರಿ, ಏ ಏ ಬರ್ರಿ.
ಏ ನಡಿಯ, ಏ ಬಾರ.
ಬರ್ರಿಪ್ಪ. ಏ ಎಣ್ಣ ಎಣ್ಣ ಜಗಳ ಬಗೆಹರ್ಸೋಕೆ ಬರ್ರಿಪ್ಪ.
ಏ
ಎಣ್ಣ ಏ ಎಣ್ಣ. ಅಯ್ಯ ನೋಡ್ದೆ ಗಂಡ ಹೆಂಡತಿ ಜಗಳ ಹಚ್ಚ ಜಗಳ ಅದ ಅಂತೇನಿ.
ನೋಡಿದೆ ಮಜಾ.
ನನ್ನ ಗಂಡ ಎಲ್ಲಾರ ಹೊರಗೆ ಹೋದ್ರ ಒಂದ್ ಕಪ್ ಚಾ ಕುಡಿದ ಮನಿಗ್ ಬಂದ ಕ್ಯಾಸ ಹೆಂಡತಿ ಚಾ ಇಡ ಅಂತ ಹೇಳಿ ಅವತ್ತು ಹಾಲು ಇರ್ಲಿಕ್ಕೂ ನಡಿತೈತಿ, ಕರಿ ಚಾನ ಕುಡ್ನಂತ ನಾವು. ನನ್ನ ಗಂಡನ ಬಗ್ಗೆ ಒಂದ್ ಕ್ಯಾಸ ಹೇಳ್ತಾನೆ.
ಇನ್ನೊಂದು ಹೇಳ್ತೀನಿ ಕೇಳಿಲ್ಲ ನನಗೆ, ಗಂಡ ಹೆಂಡತಿಯೊಳಗೆ ವಿಶ್ವಾಸ ಇರ್ಲಿಕ್ಕೆ ಏನು ಮನೆ ಆಕೈತಿ ನೋಡಿ ಪರಿಸ್ಥಿತಿ. ಒಂದೊಂದಕ್ಕೆ ಅದ್ರ ಮೇಲೆ ಇದಕ್ಕೆ ವಿಶ್ವಾಸ ಇರಂಗಿಲ್ಲ, ಇದ್ರ ಮೇಲೆ ಅದಕ್ಕೆ ವಿಶ್ವಾಸ ಇರಂಗಿಲ್ಲ. ಹಿಂಗೆ ಮಂದಿ ಮಾತು ಕೇಳಿ ಗಂಡ ಹೆಂಡತಿ ಎಷ್ಟೋ ಮಂದಿ ಡೈವರ್ಸ್ ಆಗ್ಯಾವಲ್ಲಿ,
ಅಕ್ಕ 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 ಇಂಥ ಮಂದಿ ಹೇಳಾರಿದ್ರ ಡ್ರೈವರ್ಸ್ ಆಗುದೇನ ಅನಿವಾರ್ಯ ಎಲ್ಲ ಬಗೆಹರ್ಸೋಗ್ತೈತಿ.
ಜೀವನ ನಷ್ಟ ಆಗಿ ಹೋಗ್ಯಾವ.
ನಾವು ಅಲ್ಲವ್ವ, ಇನ್ನು ಮುಂದೆ ಅವ್ರ ಸವಾಸ ಬೇಡ, ಏನೂ ಬೇಡ. ಮತ್ತೆ ಇನ್ನೊಂದು ಯಾರು ಹೇಳಿದ್ರು ತಲ್ಯಾಗೂ ತಗೊಳುದಿಲ್ಲ ನಾನು. ನನ್ನ ಗಂಡ ಎಂಥವನ ಏ ಹೋಗ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲನ.
ನೀ ಎಲ್ಲಿ ಕರೆ ಕರೆ ತಿಳಿದ್ಯಾವಲ್ಲ ಇನ್ನ ನಿಮ್ಮಾಯಿ ಇಂಥವ್ರು 100 ಮಂದಿ ಬಂದು ಚುಚ್ಚಲೆ, ಅದನ್ನ ತಲೆ ಕೆಡಿಸ್ಕೊಂಗಿಲ್ಲ.
ಹ್ಞೂ
ಯಾಕಂದ್ರೆ ಚುಚ್ಚಾವ್ರು ಚುಚ್ಚಾಕ ನಿಂತಿರ್ತಾರೆ ಅವ್ರು, ನಾವು ಚುಚ್ಸ್ಕೊಂಗಿಲ್ಲ.
ಹ್ಞೂ ಅಷ್ಟೇ, ಇಲ್ಲಿ ಬಿಡೋದು.
ಇಲ್ಲಿ ಕೇಳೋದು ಇಲ್ಲೇ ಬಿಡೋದು.
ಹ್ಞೂ
ಮತ್ತು ಇನ್ನೊಂದು ಏನಾಕೈತೆ ಅಂದ್ರೆ ಹೇಳ, ಇನ್ನೊಂದು ಏನಾಕೈತಿ, ವಿನಾಶ ಕಾಲ ಬತ್ತಂದ್ರೆ ಅವರಿಗೆ ವಿಪರೀತ ಬುದ್ಧಿ ಬರಾಕತ್ತೈತಿ.
ಹ್ಞೂ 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 ಹ್ಞೂ
ಅದಕ್ಕಾಗಿ ನಿಂದ ಮಾಡೋದ್ರಟ್ಟು ಕೆಟ್ಟ ಯಾವುದೂ ಇಲ್ಲ ಜಗತ್ತಿನೊಳಗೆ.
ಕರೆ.
ನಿಜಗುಣವ್ರು ಒಂದು ಮಾತು ಹೇಳ್ತಾರೆ, ನಿಂದಾದಕ್ಕಿಂತ ದೊಡ್ಡ ಪಾಪ ಯಾವುದೂ ಇಲ್ಲ ಜಗತ್ತಿನೊಳಗೆ ಅಂತೇಳಿ.
ಹ್ಞೂ
ದುರಿತದೋಳು ಅಧಿಕವಾವುದು ಅಂದ್ರೆ ಎಲ್ಲ ಪಾಪದೊಳಗೆ ಕೆಟ್ಟ ಪಾಪ ಯಾವ್ದಾ ಅಂತೇಳಿ ಪ್ರಶ್ನೆ ಮಾಡ್ತಾರೆ ನಿಜಗುಣವರು. ಮತ್ತೆ ಹೊಳ್ಳಿ ಅವರು ಉತ್ತರ ಕೊಟ್ಟಾರ, ಏನಾರ ಬೇರೆ ಉತ್ತರ ಕೊಟ್ಕಿಟ್ಟಾರ ಮಂದಿ ಅಂತೇಳಿ, ನಿಂದೆ ಅಂತೇಳಿ.
ಹ್ಮ್ ಹ್ಮ್
ಎಲ್ಲಕ್ಕಿಂತ ದೊಡ್ಡ ಪಾಪ ನಿಂದ ಅತ್ತ. ಅದಕ್ಕಾಗಿ ನಿಂದ ನಾವು ಯಾರಿಗೆ ಮಾಡೋಂಗಿಲ್ಲ. ಮಾಡಾಕ ಬಂದ್ರೆ ಈಚೆಗಡೆ ಕೇಳೋದು, ಬೇಟೆ ಬಿಡೋದು.
ಈಚೆ ಕಡೆ ಬಿಡೋದು. ಅವ್ರ ಮುಂದೆ ಅವ್ರಂತೆ ಇರೋದು, ನಾವು ಮಾತ್ರ ಚೆನ್ನಾಗಿ ನಕ್ಕೊಂತ ಇರೋದು.
ಪದ್ಧಸಿರಿ ಊಟ ಮಣ್ಣು ನಡಿ ಹೋಗೋನು.
ಹ್ಮ್
ಮಸ್ತ್.
ತಡಿ ತಡಿ ತಡಿ, ಅವ್ರಿಗೊಂದು ಮಾತು ಹೇಳೋಣ ಮುಂದೆ ನೋಡೋರ್ಗೆ.
ಯಾರಿಗೆ ಹೇಳ ಹೇಳ ಹೇಳ.
ನೋಡ್ರಿ, ಸಂಸಾರದಾಗ ಹುಳಿ ಹಿಂಡು ಮಂದಿ ಭಾಳ ಜನ ಇರ್ತಾರ. ಹಂಗಂತೇಳಿ ನಿಮ್ಮ ಸಂಸಾರನ ನೀವು ಹಾಳು ಮಾಡ್ಕೋಬೇಡ್ರಿ. ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಇವ್ರು ಹೇಳ್ತಾರ ನೋಡ್ರಿ, ಹೇಳ್ರಿ.
ದಯಮಾಡಿ ಎಲ್ಲರಿಗೂ ಕೈ ಮುಗಿದು ಒಂದು ಮಾತು ಹೇಳ್ತೀನಿ, MAKTUM COMEDY UK ನೋಡೋರಿಗೆ ಏನಂದ್ರೆ ಜಗತ್ತು ಭಾಳ ವಿಚಿತ್ರ ಐತಿ, ಬರ್ಬರ್ ತನಕ ಭಾಳ ವಿಚಿತ್ರ ಆಗೈತಿ. ಇನ್ನೊಬ್ರು ಜಗಳ ನೋಡೋ ಮಟ್ಟ ಹೊಟ್ಟೆ ತುಂಬುದಿಲ್ಲ ಜನರಿಗೆ.
ಹೌದು.
ಅದಕ್ಕಾಗಿ ಏನು ಮಾಡ್ತಾರೆ, ಇನ್ನೊಬ್ಬರು ಸಂಸಾರದೊಳಗೆ ಹುಳಿ ಹಿಂಡಿ ತಾವು ಮಜಾ ತಗೋತಿರ್ತಾರೆ. ಯಾರು ಮಜಾ ತಗೋತಿರ್ತಾರಲ್ಲ ಅವ್ರಿಗೆ ಹೊಳ್ಳಿ ಬತ್ತಿ ಇಡ್ರಿ. ನಾ ಹೆಂಗೆ ಇಟ್ಟಿನಿಲ್ಲ ಬೆಂಕಿ, ಹಂಗೊಂದು ಬೆಂಕಿ ಇಡ್ರಿ.
ಹಾಂ ಹಂಗೆ. ಆದ್ರೆ ನಿಮ್ಮ ಸಂಸಾರ ಮಾತ್ರ ನೀವು ಹಾಳು ಮಾಡ್ಕೋಬೇಡ್ರಿ.
ನಿಮ್ಮ ಸಂಸಾರ ನೀವು ಹಾಳು ಮಾಡ್ಕೋಬೇಡ್ರಿ. ಈ ವಿಡಿಯೋ ಏನಾರ ಚಲೋ ಅನಿಸ್ತಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ,
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಕಮೆಂಟ್ ಮೂಲಕ ನಮ್ಮ ತಪ್ಪುಗಳನ್ನ ನಮ್ಗೆ ತಿದ್ದಿ ಹೇಳ್ರಿ.
ತಿದ್ದಿ ಹೇಳ್ರಿ. ಮತ್ತೆ ನಿನ್ನ ಕಲ್ಕೋತ ನಾವ.
ಹಾಂ, ನಿಮ್ಮ ಆಶೀರ್ವಾದ ಯಾವಾಗಿದ್ರು ನಮ್ಗೆ ಸದಾ ಇರಲಿ.
ನಮಸ್ತೆ, ನಡಿ ಹೋಗೋಣ ಒಳಗ.
ನಡಿ ಒಳಗೆ ಹೋಗೋಣ.